ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ ಬದುಕು ಆನಂದ ತಾನೇ. ಚೆಲುವ ಓ ಚೆಲುವ ನುಡಿವೆ ನಾ ನಿಜವ ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ ಬದುಕು ಆನಂದ ತಾನೇ. ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ ಮನವಾ ಸೇರಿ ಹೋದೆ ಸುಖದ ಸಂಗೀತವಾದೆ. ಬೆಳಕಿನ ಮಂಜಲ್ಲಿ ಬಂದಾಗ ಬೆದರುತನ ಬೆಚ್ಚಿ ನಿಂತೆ ಕಣ್ಣು ಕಾಣದೆ ಹೋದೆ ನೀನು ಕಣ್ಣಾಗಿ ಬಂದೆ. ನುಡಿಯುವ ಮಾತೆಲ್ಲ ಮುತ್ತಂತೆ ಗುಣದಲ್ಲಿ ನೀ ಚಿನ್ನವಂತೆ ನಿನ್ನ ಸೇರಿದ ಮೇಲೆ ಇನ್ನೂ ನನಗಿಲ್ಲ ಚಿಂತೆ. ನನ್ನಾಣೆ ಜೀವ ನೀನೇ ಜಾಣೆ ಓ ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ ಬದುಕೋ ಆನಂದ ತಾನೇ. ಚೆಲುವ ಓ ಚೆಲುವ ನುಡಿವೆ ನಾ ನಿಜವ ಮನವಾ ಸೇರಿ ಹೋದೆ ಸುಖದ ಸಂಗೀತವಾದೆ. ಬಯಸದೆ ಓನಲ್ಲ ನೀನಾಗಿ ಸಡಗರ ಬಾಳಲ್ಲಿ ತಂದೆ ನಿನ್ನ ಮಾತಿಗೆ ಸೋತೆ ನಾನೇ ಸೆರೆಯಾಗಿ ಹೋದೆ. ಬದುಕಲಿ ಸೋಲೆಂಬ ಮಾತಿಲ್ಲ ನನ್ನನು ನೀ ಸೇರಿದಾಗ ಗೆಲುವೇ ಕಾಣುವೆ ಎಂದು ನಂಬು ನೀ ನನ್ನ ಇಂದು. ನನ್ನಲ್ಲಿ ಪ್ರಾಣ ನೀನೇ ಜಾಣ ಚೆಲುವ ಓ ಚೆಲುವ ನುಡಿವೆ ನಾ ನಿಜವ ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ ಬದುಕು ಆನಂದ ತಾನೇ. ಚೆಲುವೆ ಓ ಚೆಲುವೆ ನಿಜವಾ ನಾನುಡಿವೆ ಒಲವು ಮೂಡಿದಾಗ ಹೃದಯ ಹಾಡಿದಾಗ ದಿನವೂ ಉಲ್ಲಾಸವೇನೇ ಬದುಕು ಆನಂದ ತಾನೇ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಇಬ್ಬನಿ ಕರಗಿತು ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. 1983ರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ. ಲಕ್ಷ್ಮಿ ಹಾಗೂ ಅನಂತ್ನಾಗ್ ಇದರಲ್ಲಿ ನಟಿಸಿದ್ದಾರೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಓಕೆ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಈ ಅನಂತ್ನಾಗ್ ಹಾಗೂ ಲಕ್ಷ್ಮಿ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.